ಇದ್ದೀರಾ, ಎಲ್ಲರೂ ಜೀವನ ಮಾಡೋಂಥ ಸಂಸ್ಥೆಯನ್ನ ನಾವೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ. ಈಗಾಗಲೇ ಈ ಒಂದು ಸಂಸ್ಥೆಯಲ್ಲಿ ತುಂಬಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಒಂದು ಹಸು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಸತ್ತೋದ್ರು ಕೂಡ ಅದಕ್ಕೆ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ರು ಅಂತ ಆಗ್ಲೇ ಹೇಳಿದ್ರು. ಅದು ಒಳ್ಳೆ, ಯಾವ ಡೈರಿಯಲ್ಲಿ ಕೊಡ್ತಾ ಇಲ್ಲ, ಇವತ್ತೇ ನಾನು ಕೇಳಿದ್ದು. ಯಾಕಂದ್ರೆ ಸಂಘದಲ್ಲಿ ನಾವು ಇನ್ಸೂರೆನ್ಸ್ ಮಾಡ್ಸಿರ್ತೀವಿ. ಈಗ ನಮ್ಮ ನಂಜೇಗೌಡರು ಹೇಳಿದ್ರು, ಮೊದಲು ಒಂದು ಸಾರಿ ಮಾಡಿದ್ರು, ಆಮೇಲೆ ಎರಡು ಸಾರಿ ಮಾಡಿದ್ರು, ಈಗ ಮೂರು ಸಾರಿ ಇನ್ಸೂರೆನ್ಸ್ ಕಟ್ಟುವಂತ ವ್ಯವಸ್ಥೆ ಮಾಡಿದ್ದಾರೆ. ಆ ಇನ್ಸೂರೆನ್ಸ್ ಹೋದ್ರೆ ಈಗ ಬೇಗನೆ ಇನ್ಸೂರೆನ್ಸ್ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ ಅವ್ರಿಗೆ ಹಣ ವಾಪಸ್ ಬರ್ತದೆ. ಅದು ಸಂಘದಿಂದ ಅರ್ಧ ಕೊಡ್ತಾರೆ, ರೈತರು ಅರ್ಧ ಕೊಡ್ತಾರೆ. ಅದು ಒಳ್ಳೆ ಉದ್ದೇಶ. ಆಮೇಲೆ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ ಇದು ಒಂದು ಡೈರಿಯಿಂದ, ಬೇರೆ ಕಡೆ ಎಲ್ಲೂ ಮಾಡ್ತಾ ಇಲ್ಲ. ಇದೆಲ್ಲ ಇದ್ರೂ ಕೂಡ, ಇಷ್ಟೆಲ್ಲ ವ್ಯವಸ್ಥೆ ಇದ್ರೂ ಕೂಡ ಇವತ್ತೊಂದು ಐದು ಅಂಗಡಿ ಕಟ್ಟಿ ಅದನ್ನ ಬಾಡಿಗೆ ಮಾಡಿ ಆಧಾರ ಮಾಡಿದ್ದಾರೆ. ಅದಕ್ಕೆ ಆದಾಯದ ಮೂಲವನ್ನ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಆಡಳಿತ ಮಂಡಳಿಯವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸಂಸ್ಥೆಯನ್ನ ಪ್ರತಿಯೊಬ್ಬರು ಇದರಲ್ಲಿ ರಾಜಕೀಯ ಮಾಡಬಾರ್ದು. ಹಾಲ್ನಲ್ಲಿ ರಾಜಕೀಯ ಮಾಡಿದವರು ಯಾರು ಉದ್ಧಾರ ಆಗಲ್ಲ ಅಂತ ಹೇಳಿದ್ದಾರೆ ಹಿರಿಯರು. ಹಾಲ್ನಲ್ಲಿ ನಾವು ರಾಜಕೀಯ ಮಾಡಬಾರ್ದು. ಯಾವುದೇ ವಿಚಾರ ಇದ್ರೂ ಅದು ಅಭಿವೃದ್ಧಿಯನ್ನ ಮಾಡಬೇಕು, ರೈತರನ್ನ ಉಳಿಸ್ಬೇಕು. ಇವತ್ತು ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಕೋಲಾರ ಜಿಲ್ಲೆ ಸುಮಾರು ಜಿಲ್ಲೆಗಳಿಗೆ ಹೋಲಿಸಿದಾಗ ಆತ್ಮಹತ್ಯೆ ಪ್ರಕರಣಗಳು ಕೋಲಾರ ಜಿಲ್ಲೆಯಲ್ಲಿ ಕಡಿಮೆ ಇರ್ತದೆ. ಅದಕ್ಕೆ ಕಾರಣ ಈ ಹಾಲು ಸಂಸ್ಥೆಗಳು. ಅದರಿಂದ ಜೀವನ ಕಟ್ತಾ ಇದ್ದಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ. ಅದರಿಂದ ಎಷ್ಟೋ ಕುಟುಂಬಗಳು ನಿಂತಿದ್ದಾವೆ. ಅಂತ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದಾಗ್ಲಿ, ಆ ಕೆಲ ಇದರಲ್ಲಿ ಇದು ಮಾಡೋದಾಗ್ಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಆ ಸಂಸ್ಥೆಗಳನ್ನ ಉಳಿಸ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಸಂಸ್ಥೆಯಲ್ಲಿ ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರದ ಎಂಟುನೂರ ಮೂವತ್ತೆರಡು ರೂಪಾಯಿ ಹಾಲು ಖರೀದಿ ಮಾಡಿದ್ದಾರೆ. ವ್ಯಾಪಾರದಿಂದ ಇಪ್ಪತ್ತೆಂಟು ಲಕ್ಷ ಮೂವತ್ತೊಂಬತ್ತು ಸಾವಿರದ ನಾನೂರು ನಾನೂರ ಮೂರು ರೂಪಾಯಿ ಬಂದಿದೆ. ನಿವ್ವಳ ಬ- ಲಾಭ ಹದಿನೇಳು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನೂರ ಎಂಬತ್ತೊಂಬತ್ತು ರೂಪಾಯಿ ಬಂದಿದೆ. ಇವರಿಗೆ ಈ ತಿಂಗಳಲ್ಲಿ ಈಗ ಬೋನಸ್ ಕೊಡ್ತಾರೆ, ನೆಕ್ಸ್ಟ್ ಇವತ್ತೇ ಕೊಡ್ತಾರೆ, ಜಿ ಬಿ ಎಂ ಆದ್ಮೇಲೆ ಬೋನಸ್ ಕೊಡ್ತಾರೆ, ಅವ್ರ ಅಕೌಂಟ್ಗೆ ಹೋಗುತ್ತೆ. ನಾಲ್ಕು ರೂಪಾಯಿ ಐದು ಪೈಸೆ ಫಿಕ್ಸ್ ಮಾಡಿದ್ದಾರೆ. ಈ ವರ್ಷ ಬಹಳ ಲಾಭ ಬಂದಿರೋದಕ್ಕೆ ನಾಲ್ಕು ರೂಪಾಯಿ ಐದು ಪೈಸಾ ಒಂದು ಲಾಭ ಬೋನಸ್ ಕೊಡ್ತಾ ಇದ್ದಾರೆ ನೂರಕ್ಕೆ. ಹಾಗಾಗಿ ಈ ಆಡಳಿತ ಮಂಡಳಿಗೆ ಮತ್ತೊಮ್ಮೆ ಧನ್ಯವಾದಗಳು ನೆನೆಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟ್ ಕೆಲವರಿಗೆ ತಿಳಿದೇ ಇರುವಂತಹ ಎಷ್ಟೋ ಸಂಖ್ಯಾಂಶಗಳನ್ನ ತಿಳಿಸಿಕೊಟ್ಟಂತಹ ಶ್ರೀ ಚಂಜಿಮಲೆ ಬಿ ರಮೇಶ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ಮತ್ತೊಮ್ಮೆ ಮುಖ್ಯ ಅತಿಥಿಗಳ ಭಾಷಣ ಶ್ರೀ.
ಉತ್ಪಾದಕರ ಸಹಕಾರ ಸಂಘ ಏನಿದೆ, ಆ ಸಹಕಾರ ಸಂಘದಲ್ಲಿ ಇವತ್ತು ಹೊಸದಾಗಿ ಐದು ಅಂಗಡಿಗಳು ಕಟ್ಟು ನಾವು ಸಹಕಾರ ಸಂಘದ ಕಮಿಟಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿದ್ದೇವೆ. ಸಂಘವನ್ನ ಒಳ್ಳೆ ಲಾಭಾಂಶಕ್ಕೆ ತಂದಿದ್ದೀವಿ ಅನ್ನೋದಕ್ಕೆ ಇದೊಂದು ಪ್ರೂವ್ ಮಾಡೋಣ ನೆನೆಸ್ಕೊಳ್ತಾ, ಇವತ್ತು ಅವರಿಬ್ಬರ ಒಂದು ಮಾರ್ಗದರ್ಶನ ಇವತ್ತು ನಮ್ಮ ರೈತರು ಬದುಕೋದಕ್ಕೆ ಒಂದು ಒಳ್ಳೆ ಅವಕಾಶ ಆಗಿದೆ ಅಂತ ಹೇಳ್ತೇನೆ. ಆಮೇಲೆ.